Bigg Boss Kannada season ಹತ್ತರ ವಿನ್ನರ್ ಯಾರು ಅನ್ನೋ ಸತ್ಯ ಹೊರಬೀಳಲು ಇನ್ನೊಂದು ದಿನ ಬಾಕಿ ಇದೆ. ಇನ್ನೊಂದು ದಿನ ಕಳೆದರೆ ಬಿಗ್ ಬಾಸ್ ಸೀಸನ್ ಹತ್ತರ ಕಿರೀಟ ಯಾರ ಮುಡಿಗೆ ಅನ್ನೋದು ಗೊತ್ತಾಗುತ್ತೆ. ಆದರೆ ಅದಕ್ಕಿಂತ ಮುಂಚೆನೇ ಬಿಗ್ ಬಾಸ್ ವಿನ್ನರ್ ಯಾರು ಅನ್ನೋದು ರಿವೀಲ್ ಆಗಿದೆ. ಸದ್ಯಕ್ಕೆ ಮನೆಯೊಳಗಿರೋ ಸ್ಪರ್ಧಿಗಳ ಪೈಕಿ ಎಲ್ಲರೂ ತನ್ನದೇ ಆದ ರೀತಿಯಲ್ಲಿ ಪ್ರೇಕ್ಷಕರ ಮನಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ಮನೆ ಹೊರಗೆ ಭಾರಿ ಸಂಖ್ಯೆಯಲ್ಲಿ ಅಭಿಮಾನಿ ಬಳಗವನ್ನು ಕೂಡ ಹೊಂದಿದ್ದಾರೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಆರು ಜನ ಫೈನಲ್ ಲಿಸ್ಟ್ನಲ್ಲಿದ್ದಾರೆ. ಬಿಗ್ ಬಾಸ್ ಪ್ರತಾಪ್ಗೆ ಎಲಿಮಿನೇಷನ್ ಶಾಕ್ ಕೊಟ್ಟು ನಂತರ ಅವರನ್ನು ಬಿಗ್ ಬಾಸ್ ಮನೆಯಲ್ಲಿ ಇರಿಸಿಕೊಳ್ಳಲಾಗಿದೆ. ಇದರ ಜೊತೆಗೆ ಈ ಸಲ ಐದು ಜನ ಅಲ್ಲ, ಆರು ಜನ ಫೈನಲ್ ಲಿಸ್ಟ್ನಲ್ಲಿ ಇರ್ತಾರೆ ಅಂತ ಆಶ್ಚರ್ಯ ಮೂಡಿಸಿದ್ದಾರೆ. ಈ ಮೂಲಕ ಬಿಗ್ ಬಾಸ್ ಮನೆ ಭಾರಿ ಕುತೂಹಲ ಕೆರಳಿಸಿದೆ. ಹಾಗಾದರೆ ಈ ಆರು ಜನರಲ್ಲಿ ಬಿಗ್ ಬಾಸ್ ವಿನ್ನರ್ ಯಾರಾಗ್ತಾರೆ ಅನ್ನೋದು ಈಗ ಹೆಸರು ರಿವೀಲ್ ಆಗಿದೆ. ಆ ಬಿಗ್ ಬಾಸ್ ವಿನ್ನರ್ ಯಾರು ಅನ್ನೋದನ್ನ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನೀವು ಬಿಗ್ ಬಾಸ್ ವೀಕ್ಷಕರಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಬಿಗ್ ಬಾಸ್ನ ಒಂಬತ್ತನೇ ಸೀಸನ್ ಟೈಮ್ನಲ್ಲಿ ಆ ನಟಿ ಪೀಕಲ್ಲಿದ್ದರು. ಅದಾಗಲೇ ಯಾರೋ ಒಂದು ಪ್ರಶ್ನೆ ಕೇಳಿದರು, ನೀವು ಬಿಗ್ ಬಾಸ್ ಮನೆಗೆ ಹೋಗ್ತೀರಾ ಅಂತ ಕೇಳಿದರು. ಅದ್ಯಾಕೆ ಹಾಗೆ ಆಡಿದ್ರು ಏನೋ ಗೊತ್ತಿಲ್ಲ, ಆ ನಟಿ ಸಡನ್ನಾಗಿ ಒಂದು ಸ್ಟೇಟ್ಮೆಂಟ್ ಹಾಕೇ ಬಿಟ್ರು. ಕೋಟಿ ರೂಪಾಯಿ ಕೊಟ್ಟರು ನಾನು ಬಿಗ್ ಬಾಸ್ ಮನೆಗೆ ಹೋಗೋದೇ ಇಲ್ಲ ಅಂತ ಅಂದರು. ಆದರೆ ಸೀಸನ್ ಹತ್ತರ ಹೊತ್ತಿಗೆ ಅದೇ ಹೀರೋಯಿನ್ ಈಗ ಬಿಗ್ ಬಾಸ್ ಮನೆಯಲ್ಲಿದ್ದಾರೆ. ಈಗ ಅವರ ಮನಸ್ಥಿತಿ ಬದಲಾಗಿದೆ. ಬಿಗ್ ಬಾಸ್ ಫೈನಲ್ ಲಿಸ್ಟ್ನಲ್ಲಿ ಇದೀಗ ಅವರೇ ಟಾಪಲ್ಲಿದ್ದಾರೆ. ಅವರು ಬೇರೆ ಯಾರಲ್ಲ, sangeetha sringeri. ಈ ಹಿಂದೆ ಇದೇ ರೀತಿ drone prathapಗೆ ಸಂದರ್ಶನದಲ್ಲಿ ಒಬ್ಬರು ಪ್ರಶ್ನೆ ಕೇಳಿದರು, ನೀವು ಬಿಗ್ ಬಾಸ್ ಮನೆಗೆ ಹೋಗ್ತೀರಾ ಅಂತ. ಆಗ drone prathap ಕೂಡ ಅಷ್ಟೇ, ನಾನು ಬಿಗ್ ಬಾಸ್ ಮನೆಗೆ ಹೋಗಿ ಯಾಕೆ ಟೈಮ್ ವೇಸ್ಟ್ ಮಾಡಬೇಕು ಅಂತ ಹೇಳಿದರು. ಸದ್ಯ ಆ ಇಬ್ಬರು ಸ್ಪರ್ಧಿಗಳು ಕೂಡ ಫೈನಲಿಸ್ಟ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ. ಅಸಮರ್ಥರಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಂತ ಕಾರ್ತಿಕ್, ಸಂಗೀತ ಶೃಂಗೇರಿ ಮತ್ತೆ drone prathap ಅವರು ಈಗ ಫೈನಲಿಸ್ಟ್ ಆಗಿರೋದು ವಿಶೇಷ. ಹೌದು, ಈ ಒಂದು ಮಾತು ಹೆಚ್ಚು ಕೇಳಿ ಬರ್ತಾ ಇದೆ. ಸಂಗೀತ ಇಡೀ ಮನೆಯಲ್ಲಿ ಜನರ ಮನರಂಜಿಸೋ ಕೆಲಸ ಏನೂ ಮಾಡಿಲ್ಲ, ಆದರೆ ಆಟ ಆಡಿದ್ದಾರೆ, ಸಿಕ್ಕಾಪಟ್ಟೆ ಜಗಳ ಮಾಡಿದ್ದಾರೆ, ಅಷ್ಟೇ ಯಾಕೆ ಬಳೆ ಪವರ್ ತೋರಿಸಿದ್ದಾರೆ. ಇನ್ನು ಸಂಗೀತ ಶೃಂಗೇರಿ ಅವರಿಗೆ ಜನ ಬೆಂಬಲ ತುಂಬ ಇದೆ. ಅದರಲ್ಲೂ ವೋಟಿಂಗ್ ಲಿಸ್ಟ್ನಲ್ಲಿ ಟಾಪಲ್ಲಿದ್ದಾರೆ. ಅಷ್ಟೇ ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ವಿನ್ನರ್ ಯಾರು ಅಂತ ಕೇಳಿದರೆ ಅದು ಸಂಗೀತ ಶೃಂಗೇರಿ ಅಂತ ಹೇಳೋರೇ ಜಾಸ್ತಿ. ಸಂಗೀತ ಬಿಟ್ಟರೆ ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ಹೆಸರು ಕೇಳಿ ಬರೋದಂತಂದರೆ ಅದು ಕಾರ್ತಿಕ್ ಮತ್ತು drone prathap ಅವರ ಹೆಸರು. ಇನ್ನು ಕಾರ್ತಿಕ್ ಗೆಲ್ಲೋಕೆ ಕಾರಣಗಳು ಕೂಡ ಇದೆ. ಆರಂಭದಿಂದಲೂ ಇಲ್ಲಿವರೆಗೆ ಒಳ್ಳೆ ಆಟ ಆಡಿದ್ದಾರೆ, ಜಗಳ ಆಡಿದ್ದಾರೆ, ಕಣ್ಣೀರು ಹಾಕಿದ್ದಾರೆ, ಸಂಗೀತ ಹಿಂದೆ ಓಡಾಡಿದ್ದಾರೆ. ಇನ್ನು ಹೊರಗಡೆ ಕೆಟ್ಟ ಅಭಿಪ್ರಾಯ ಇಟ್ಕೊಂಡು ಬಿಗ್ ಬಾಸ್ ಮನೆಗೆ ಅಸಮರ್ಥರಾಗಿ ಎಂಟ್ರಿ ಕೊಟ್ಟಂತ drone prathap ಅವರು ತಾನು ಏನು ಎಂಬುದನ್ನು ಪ್ರೂವ್ ಮಾಡಿದ್ದಾರೆ. ದೊಡ್ಡ ಮನೆಯಲ್ಲಿ ಆನೆ ಅಂತಾನೆ ಗುರುತಿಸಿಕೊಂಡು ವಿನಯ್ ವಿಲನ್ ರೀತಿ ಇದ್ದು ಆಂಟಿ ಹೀರೋ ಆಗಿದ್ದಾರೆ. ಆಟ ಅಂತ ಬಂದರೆ ಚೆನ್ನಾಗಿ ಆಡಿದ್ದೂ ಇದೆ, ಆದರೆ ಆಡಿರೋ ಆಟದಲ್ಲಿ ವಿಲನ್ ಗಿರಿನೇ ಜಾಸ್ತಿ. ಹಾಗಂತ ಇವ್ರನ್ನ ಆ್ಯಂಟಿ ಹೀರೋನ ಒಪ್ಕೊಂಡಿಲ್ಲ ಅಂತ ಅಲ್ಲ. ಆಮೇಲೆ ಇವ್ರಿಗೂ ಕೂಡ ಬಿಗ್ ಬಾಸ್ ವಿನ್ನರ್ ಆಗುವಂಥ ಎಲ್ಲ ಅರ್ಹತೆ ಕೂಡ ಇದೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಟಾಪ್ ಸ್ಪರ್ಧಿಗಳಿಗೆ ಸಿಕ್ತುವಂಥ ರೆಸ್ಪಾನ್ಸ್ ಏನಿದೆ ಅಥವಾ ಸಪೋರ್ಟ್ ಏನಿದೆ ಇವರಿಗೆ ಕೊಂಚ ಕಮ್ಮಿ ಅಂತಲೇ ಹೇಳ್ಬೋದು. ಇನ್ನು ಸಂತು ಪಂತು ಇಡೀ ಮನೆಯಲ್ಲಿ ಒಳ್ಳೆಯ ಸ್ನೇಹಿತರಾಗೇ ಇದ್ದಾರೆ. ಇಬ್ಬರು ಒಂದು ಹಂತಕ್ಕೆ ಮನೋರಂಜನೆ ಕೊಟ್ಟಿದ್ದಾರೆ. ಆಟ ಅಂತ ಬಂದರೆ ಅಷ್ಟಕ್ಕಷ್ಟೇ ಅಂತಲೂ ಹೇಳೋಕ್ಕಾಗಲ್ಲ, ತುಂಬ ಚೆನ್ನಾಗಿ ಆಡಿದ್ದಾರೆ ಅಂತಲೂ ಹೇಳೋಕ್ಕಾಗಲ್ಲ. ಆದರೂ ಇವರು ಒಳ್ಳೆಯ ಸ್ನೇಹ ಹೀಗೂ ಇರುತ್ತೆ ಅಂತ ತೋರಿಸ್ಕೊಟ್ಟಿದ್ದಾರೆ. ಹಾಗಂತ ಇವರಿಬ್ಬರಿಗೆ ಬಿಗ್ ಬಾಸ್ ವಿನ್ನರ್ ಆಗುವಂಥ ಅರ್ಹತೆ ಇಲ್ಲ ಅಂತಲ್ಲ, ಅರ್ಹತೆ ಇದೆ. ಆದರೆ ಇವ್ರಿಗಿಂತ ಚೆನ್ನಾಗಿ ಆಟ ಆಡಿರೋರು, ಇವ್ರಿಗಿಂತ ಜಾಸ್ತಿ ಫ್ಯಾನ್ ಬೇಸ್ ಇರೋರು ಬಿಗ್ ಬಾಸ್ ಮನೇಲಿ ಇದ್ದಾರೆ.
ಹಾಗಾಗಿ ಇವರಿಗೆ ಬಿಗ್ ಬಾಸ್ ಟ್ರೋಫಿ ಸಿಗೋದು ಡೌಟು. ಯಾಕೆಂತಂದರೆ ಒಬ್ಬ ಸ್ಪರ್ಧಿನ ವಿನ್ನರ್ ಅಂತ ಘೋಷಣೆ ಮಾಡಬೇಕು ಅಂತಂದರೆ ಎಲ್ಲ ದೃಷ್ಟಿಯಿಂದಲೂ ನೋಡಿಕೊಂಡೇ ಆ ವಿನ್ನರ್ನ ಘೋಷಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಈ ವರ್ಷದ ಬಿಗ್ ಬಾಸ್ ವಿನ್ನರ್ ಯಾರು ಅಂತಂದರೆ ಅದು sangeetha sringeri. ಮತ್ತು ಎರಡನೇ ಸ್ಥಾನ ಮತ್ತು ಮೂರನೇ ಸ್ಥಾನದಲ್ಲಿ ಯಾರು ಇರ್ತಾರೆ ಅಂತಂದರೆ ಅದರಲ್ಲಿ ತುಂಬ ಪೈಪೋಟಿ ಇರುತ್ತೆ. ಒಂದು karthik mahesh ಇರ್ಬೋದು, ಇಲ್ಲ ಅಂತಂದರೆ vinay gowda ಅವ್ರು ಇರ್ಬೋದು. ಎರಡು ಮತ್ತು ಮೂರನೇ ಸ್ಥಾನದಲ್ಲಿ karthik mahesh ಮತ್ತು vinay gowda ಅವ್ರ ಮಧ್ಯೆ ಪೈಪೋಟಿ ಇದ್ದರೆ, ನಾಲ್ಕು ಮತ್ತು ಐದನೇ ಸ್ಥಾನದಲ್ಲಿ drone prathap ಮತ್ತು ವರ್ತೂರ್ ಸಂತೋಷ್ ಮಧ್ಯೆ ಪೈಪೋಟಿ ಇರುತ್ತೆ. ಇನ್ನು ಕೊನೆಯ ಸ್ಥಾನದಲ್ಲಿ ತುಕಾಲಿ ಸಂತೋಷ್ ಅವ್ರು ಬರ್ಬೋದು. ಇನ್ನು ನಿಮ್ಮ ಪ್ರಕಾರ ಯಾರು ಈ ವರ್ಷದ ಬಿಗ್ ಬಾಸ್ ವಿನ್ನರ್ ಆಗ್ತಾರೆ, ಯಾರು ರನ್ನರ್ ಅಪ್ ಆಗ್ತಾರೆ, ಎಲ್ಲದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.